DK SHIVAKUMAR ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಪಟ್ಟವನ್ನ ಪಡಿಲಿಕ್ಕೇ ಬೇಕು ಅಂತ ಹಠಕ್ಕೆ ಬಿದ್ದಿರುವ DK SHIVAKUMAR ನಿನ್ನೆ ಡೆಲ್ಲಿಗೆ ಹಾರಿದ್ದಾರೆ. ಡೆಲ್ಲಿಯಲ್ಲಿ ಸಿಎಂ ಸೀಟಿನ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದಾರೆ, ತಂತ್ರವನ್ನ ಹೆಣಿತಾ ಇದ್ದಾರೆ. Ladies and gentleman, DK SHIVAKUMAR ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಪಟ್ಟವನ್ನ ಪಡಿಲಿಕ್ಕೇ ಬೇಕು ಅಂತ ಹಠಕ್ಕೆ ಬಿದ್ದಿರುವ DK SHIVAKUMAR ನಿನ್ನೆ ಡೆಲ್ಲಿಗೆ ಹಾರಿದ್ದಾರೆ. ಡೆಲ್ಲಿಯಲ್ಲಿ ಸಿಎಂ ಸೀಟಿನ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದಾರೆ, ತಂತ್ರವನ್ನ ಹೆಣಿತಾ ಇದ್ದಾರೆ. ಜೊತೆ ಜೊತೆಗೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಹಣಿಲಿಕ್ಕೆ ವಿಧ ವಿಧದ ಪ್ಲಾನ್ ಅನ್ನ ರೂಪಿಸ್ತಾ ಇದ್ದಾರೆ. ನವೆಂಬರ್ 20ಕ್ಕೆ ಡೆಡ್ ಲೈನ್ ಕೊಟ್ಟಿದ್ದಾರೆ. ನವೆಂಬರ್ 21 ಹೊಸ ಮುಖ್ಯಮಂತ್ರಿ ಆಗಲೇಬೇಕು, ಅದು DK SHIVAKUMAR ಆಗಲೇಬೇಕು ಅನ್ನುವ ಹಠಕ್ಕೆ ಬಿದ್ದಿದ್ದಾರೆ. ಎಸ್ ವೀಕ್ಷಕರೇ, ಇದು ಈ ಹೊತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ದಿಲ್ಲಿಯಲ್ಲಿ DK ಆಟ, ಸಿಎಂಗೆ ಪುತ್ರ ಸಂಕಟ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, DK SHIVAKUMAR ಅಧಿಕಾರ ಹಸ್ತಾಂತರದ ಆಟ ಇದೀಗ ದೆಹಲಿಗೆ ಶಿಫ್ಟ್ ಆಗಿದೆ. DK SHIVAKUMAR ನಿನ್ನೆ ದಿಲ್ಲಿಗೆ ಹಾರಿದ್ದಾರೆ. ಮುಖ್ಯಮಂತ್ರಿ ಪದವಿಗಾಗಿ ನೀವು ಏನ್ ಹೇಳ್ತೀರಾ ಹೇಳ್ಬಿಡಿ, ಆಗುತ್ತೋ ಇಲ್ವೋ ಕಂಡೀಷನ್ ಆಗಿ ಹೇಳ್ಬಿಡಿ, ಆಗೋದಾದ್ರೆ ಒಂದ್ ರೀತಿ ಇರುತ್ತೆ, ಆಗದೆ ಇದ್ರೆ ಮತ್ತೊಂದು ರೀತಿ ಆಗುತ್ತೆ ಅನ್ನುವ ಮಾತನ್ನ ಹೈಕಮಾಂಡ್ ಗಮನಕ್ಕೆ ತರಲಿಕ್ಕೆ ತೀರಾ ಕಟಿಬಿದ್ದು ನಿನ್ನೆ ಹಾರಿದ್ದಾರೆ DK SHIVAKUMAR ದಿಲ್ಲಿಗೆ. ಸದ್ಯ ಹೋಗೋದಿಲ್ಲ, ಬಿಹಾರ್ ಎಲೆಕ್ಷನ್ ಮುಗಿಲಿ ಆಮೇಲೆ ನೋಡೋಣ ಅನ್ನುವಂಥ ವಾತಾವರಣ ಇದೆ ಅನ್ನುವಂಥ ಮಾತುಗಳು DK SHIVAKUMAR ಅವರಿಂದ ಬರ್ತಾ ಇತ್ತು. ಆದ್ರೆ ತೀರಾ ಅನಿವಾರ್ಯತೆ, ಅವಶ್ಯಕತೆ ಅಂತ ಹೇಳಿ, ಎಮರ್ಜೆನ್ಸಿ ಅಂತ ಹೇಳಿ ನಿನ್ನೆ ಹೋಗಿದ್ದಾರೆ ದೆಹಲಿಗೆ.
Satish Jarkiholi ಅವರನ್ನ ಸಿದ್ದರಾಮಯ್ಯನವರ ನಂತರದ ಉತ್ತರಾಧಿಕಾರಿ ಅಂತ ಬಿಂಬಿಸುವ ಪ್ರಯತ್ನಗಳು ಶುರುವಾದ ನಂತರ DK SHIVAKUMAR ತಮ್ಮ ತಂತ್ರಗಳನ್ನು ಸ್ವಲ್ಪ ಬದಲಾಯಿಸಿಕೊಂಡಿದ್ದಾರೆ. ಹೆಚ್ಚು ಮಾತನಾಡ್ತಾ ಇಲ್ಲ, ಸೈಲೆಂಟಾಗಿ ಕೆಲಸ ಮಾಡಿಬಿಡೋಣ ಅನ್ನುವ ತೀರ್ಮಾನಕ್ಕೆ ಬಂದಂಗಿದೆ. ಮೌನವೇ ಆಭರಣ ಅಂತ ಹೇಳಿ ಆ ಆಭರಣಗಳನ್ನು ಧರಿಸಿಕೊಂಡು ಮೌನವಾಗಿ ಕೆಲಸ ಮಾಡುವ ಹಠಕ್ಕೆ ಬಿದ್ದಂತಿದ್ದಾರೆ. ಇದರ ಮುಂದುವರೆದ ಭಾಗ ಅಂತೇಳಿ ದಿಲ್ಲಿಯಲ್ಲಿ ಬೀಡು ಬಿಟ್ಟಿರುವ DK SHIVAKUMAR ಕಾಂಗ್ರೆಸ್ನ ಹಿರಿಯ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯೂ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಒಂದು ಟೀಮ್ DK SHIVAKUMAR ಅವರನ್ನ KPCC ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅಂತ ಓಡಾಡ್ತಾ ಇದೆಯಲ್ಲ, ಅದು ಕೂಡ DK ಶಿವಕುಮಾರ್ಗೆ ಮಗ್ಗಲು ಮುಳ್ಳಾಗಿ ಕಾಡ್ತಾ ಇದೆ. ಒಂದು ವೇಳೆ DK SHIVAKUMAR ಮುಖ್ಯಮಂತ್ರಿ ಸ್ಥಾನದಿಂದ ದೂರ ಉಳಿಯೋದಾದ್ರೆ, KPCC ಪಟ್ಟವೂ ದೂರ ತಪ್ಪಿದ್ರೆ ಏನು ಕತೆ ಅನ್ನುವ ಆಲೋಚನೆಗೆ DK SHIVAKUMAR ಬಿದ್ದಿದ್ದಾರೆ. ಒಂದು ವೇಳೆ DK SHIVAKUMAR ಅವರನ್ನ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಸಹೋದರ DK ಸುರೇಶ್ಗೆ KPCC ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು ಅನ್ನುವ ಹಕ್ಕೊತ್ತಾಯವನ್ನ DK SHIVAKUMAR Congress ಹೈಕಮಾಂಡ್ಗೆ ಮಂಡಿಸ್ತಾ ಇದ್ದಾರೆ. ಕಳೆದ ಬಾರಿ ಕಾಂಗ್ರೆಸ್ನಿಂದ ಒಬ್ಬರೇ ಒಬ್ಬ ಪಾರ್ಲಿಮೆಂಟ್ ಮೆಂಬರ್, ಲೋಕಸಭಾ ಸದಸ್ಯರು ಆಯ್ಕೆಯಾಗಿದ್ದು DK Suresh ಮಾತ್ರ, ಅದು ಕನಕಪುರದಿಂದ. ಹಾಗಾಗಿ DK Suresh ಅವರಿಗೆ KPCC ಅಧ್ಯಕ್ಷ ಸ್ಥಾನ ಕೊಟ್ಟರೆ ಅವರು ಕೂಡ ಪಕ್ಷದ ಸಂಘಟನೆಯನ್ನ ಮಾಡ್ತಾರೆ. ಜೊತೆಗೆ DK SHIVAKUMAR ಅನ್ನುವ ಭುಜಬಲದ ಪರಾಕ್ರಮವೂ DK Suresh ಅವರ ಜೊತೆಗಿರುತ್ತೆ. ಇವರಿಬ್ಬರು ಜೋಡೆತ್ತುಗಳಾಗಿ ಪಕ್ಷವನ್ನ ಸಂಘಟಿಸ್ತಾರೆ, ಪಕ್ಷವನ್ನ ಮತ್ತೆ 2028ಕ್ಕೆ ಅಧಿಕಾರಕ್ಕೆ ತರ್ತಾರೆ ಅಂತ ಹೇಳಿ DK SHIVAKUMAR ಬೆಂಬಲಿಗರು ಹೇಳ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ದಿಲ್ಲಿಯಲ್ಲಿ ಬೀಡು ಬಿಟ್ಟಿರುವ DK SHIVAKUMAR CM ಮಗ ಯತೀಂದ್ರ ಹೇಳಿರುವ ಹೇಳಿಕೆಯಿಂದ ಕಾಂಗ್ರೆಸ್ನಲ್ಲಿ ಯಾವ ಮಟ್ಟದ ಸಂಚಲನ ಉಂಟಾಗಿದೆ, ಎಷ್ಟು ತೊಂದರೆ ಆಗ್ತಿದೆ ಪಕ್ಷದ ಸಂಘಟನೆಗೆ, ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಗೊಂದಲಗಳಾಗ್ತಾ ಇದ್ದಾವೆ. ಗ್ಯಾರಂಟಿ ಯೋಜನೆ ಕೊಟ್ಟು ಜನಾಭಿಪ್ರಾಯವನ್ನ ಕಾಂಗ್ರೆಸ್ ಕಡೆ ತಿರುಗಿಸ್ಬೇಕು ಅಂತ ಹೇಳಿ ಅಧಿಕಾರ ನಡೆಸ್ತಾ ಇರುವಂಥ ಕಾಂಗ್ರೆಸ್ಗೆ ಯತೀಂದ್ರ ನೀಡಿರುವ ಹೇಳಿಕೆ ಸಂಕಷ್ಟವನ್ನು ತಂದಿಟ್ಟಿದೆ. ಯತೀಂದ್ರ ಹೇಳಿಕೆ ನಂತರ ಕಾಂಗ್ರೆಸ್ನಲ್ಲಿ ತುಂಬಾ ಬದಲಾವಣೆಗಳಾಗ್ತಾ ಇದ್ದಾವೆ, ಹಲವರ ಮಾತುಗಳು ಬದಲಾಗ್ತಾ ಇದ್ದಾವೆ, ಹಲವರ ದೃಷ್ಟಿಕೋನ ಬದಲಾಗ್ತಾ ಇದೆ. ಇಂತಹ ವಾತಾವರಣಕ್ಕೆ ಹೈಕಮಾಂಡ್ ಯಾಕೆ ಅವಕಾಶ ಕೊಡ್ತು? ಹಾಗಾಗಿ ಯತೀಂದ್ರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲೇಬೇಕು, ಯತೀಂದ್ರಗೆ ನೋಟಿಸ್ ನೀಡಬೇಕು, ಅವರಿಂದ ಉತ್ತರವನ್ನ ಪಡಿಬೇಕು, ಯತೀಂದ್ರ ಅವರಿಗೆ ವಾರ್ನ್ ಮಾಡಬೇಕು ಅನ್ನುವ ಉದ್ದೇಶವನ್ನಿಟ್ಕೊಂಡು ದೆಹಲಿಗೆ ಹೋಗಿರುವ DK SHIVAKUMAR ತಮ್ಮ ಕಾರ್ಯತಂತ್ರದಲ್ಲಿ ಯಶಸ್ವಿಯಾಗ್ತಾರ? ಕಾದು ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.